ನಮಸ್ಕಾರ ರೀಪಾ ಎಲ್ಲರಿಗೂ. ದಕ್ಷಿಣ ಕರ್ನಾಟಕ ಕಾಲಿಟ್ಟಾನ ಕಾಕ. ಈಗ ರಾಯಚೂರು ಎಂ ಪಿ ಯಾರು ಆಗ್ತಾರೆ, ಮೈಸೂರು ಎಂ ಪಿ ಯಾರು ಆಗ್ತಾರೆ, ಯಾರು ಸೋಲ್ತಾರೆ, ಯಾರಿಗೆ ಟಿಕೆಟ್ ಸಿಗ್ತೈತಿ, ಭಾಳ ಕುತೂಹಲದಿಂದ ಕೇಳ್ರಿ. ಎರಡು ಮೂರು ನಿಮಿಷದ ವಿಡಿಯೋ ಐತಿ. ಈಗ ನೀವು ಅನೇಕ ನಾನು ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ಒಂದು ಏಳೆಂಟು ಕ್ಷೇತ್ರದ ತೊಗೊಂಡು ಬಂದಿದ್ನಿ ಸುದ್ದಿ. ಆ ಸುದ್ದಿ ಆದ ತಕ್ಷಣ ಈಗ ದಕ್ಷಿಣ ಕರ್ನಾಟಕದ ಈಗ ರಾಯಚೂರು ಕಲ್ಯಾಣ ಕರ್ನಾಟಕ ರಾಯಚೂರದಲ್ಲಿಯೂ ಬರ್ತೈತಿ, ಕಲ್ಯಾಣ ಕರ್ನಾಟಕದ ರಾಯಚೂರು ಸಮೀಪ ಬಾರ್ಡರ್ ಬರ್ತೈತಿ. ರಾಯಚೂರ್ಗೆ ಎಂ ಪಿ ಯಾರು ಆಗ್ತಾರೆ ಗೊತ್ತೈತೇನ್ರಿ? ಪ್ರತಿ ಹಳ್ಳಿ ಮತ್ತು ಪ್ರತಿ ಕ್ಷೇತ್ರದಲ್ಲಿ ಸಮೀಕ್ಷೆ ಮಾಡಿದಾಗ ಅಲ್ಲಿ ಒಬ್ಬ ಸಾಮಾಜಿಕ ಚಟುವಟಿಕೆಯಿಂದ ಬಂದವ ಕೇಡರ್ ಮಟ್ಟದ ಲೀಡರ್ ಆಗ್ತಾನಂತ ಹೇಳ್ಕೊತು ಪ್ರತಿ ಮನೆ ಮಗನಾಗಿ ಕೆಲಸ ಮಾಡುತ್ತಿರುವ ಅದೇ ರವಿ ಪಾಟೀಲ್ ಅಲ್ಲಿ ಕಾಂಗ್ರೆಸ್ದಿಂದ ಎಂ ಪಿ ಟಿಕೆಟ್ ಸಿಗ್ತೈತಿ. ಎಂ ಪಿ ಈ ಸಾರಿ ಆರಿಸಿ ಲೋಕಸಭೆ ಪ್ರವೇಶ ಮಾಡ್ತಾರ ರವಿ ಪಾಟೀಲ್. ಇನ್ನು ಮೈಸೂರಿಗೆ ಬರ್ತಾನೆ ನೋಡ್ರಿ. ಮೈಸೂರಿಗೆ ಈಗ ಪ್ರತಾಪ ಸಿಂಹ ಸೋಲ್ತಾರ, ಸೂರ್ಯನೂ ಸೋಲ್ತಾರ. ಯಾಕೆ ಸೋಲ್ತಾರ ನೋಡಿದಿರಿ ಇವತ್ತು ನೀವು ಪ್ರತಿಯೊಂದು ಸೋಷಿಯಲ್ ಮೀಡಿಯಾದಲ್ಲಿ ಅವರ ಬಗ್ಗೆ ಈಗ ಜನ ಲೈಕ್ ಮತ್ತು ಶೇರ್ ಮಾಡೋದು ಬಿಟ್ಟಾರ್ರಿ. ಅವ್ರಿಗೆ ಮಾರ್ಸು ಕೊಡೋಕೆ ತಯಾರಿಲ್ಲ. ಯಾಕೆ ಮಾರ್ಕ್ಸ್ ಕೊಡತ್ತಿಲ್ಲ ಕಾಕ ಅಂತಂತಿರ್ಬೇಕು ನೀವು. ಆದ್ರೆ ಅಲ್ಲಿ ಈಗ ಪರಿಸ್ಥಿತಿ ಏನು ನಿರ್ಮಾಣ ಆಗೈತೆ ಅಂದ್ರೆ ಜನ ಇವತ್ತು ಯುವಕರ ಸಹಿತ ಜಾಗೃತ ಆಗ್ಯಾರ. ಹಿಂದೂ ಮುಸ್ಲಿಂ ನಮಗೆ ಬ್ಯಾಡ್ರಿಪ್ಪ, ಒಳ್ಳೆ ಅಭ್ಯರ್ಥಿ ನಮಗೆ ಆರಿಸಿ ಬಂದ್ರೆ ಸಾಕು, ನಮ್ಮನ್ನು ಜನಸಾಮಾನ್ಯರ ಕೂಗು ಕೇಳಬೇಕು, ನಮ್ಮ ಸುಖ ದುಃಖ ವಿಚಾರ ಮಾಡಬೇಕು, ನಮಗಲೇ ವೈಷಮ್ಯ ಮತ್ತು ದ್ವೇಷ ಭಾವನೆಗಳನ್ನು ತರಬಾರ್ದು, ನಾವು ಸುಖವಾಗಿ ನಿದ್ದೆ ಮಾಡಿ ಮೂರು ಹೊತ್ತಿನ ಊಟ ಮಾಡಿ ಈ ರಟ್ಟಿಗೆ ಕೆಲಸ ಮಾಡಿ ದುಡಿದ ನಾವು ಮನೆಗೆ ಶಾಂತಿ ಇರೋ ಸಲುವಾಗಿ ಅಂಥ ಎಂ ಪಿಗಳನ್ನು ನಾವು ಆರಿಸ್ತರ್ತೇವೆ. ಆ ಯಾರು ಬೆಂಕಿ ಹಚ್ಚಾತಾರ ಅಂಥ ಎಂ ಪಿಗಳನ್ನ ನಾವು ಇವತ್ತು ಸೋಲಿಸ್ತೇವೆ ಅಂತಾರ. ಇದೇ ಪ್ರತಾಪ್ ಶಿವ್ ಮತ್ತು ಸೂರ್ಯ ಭಾರೀ ಮತಗಳ ಅಂತರದಿಂದ ಸೋಲ್ತಾರ. ಇದೇ ರಾಯಚೂರ್ದಾಗ ರವಿ ಪಾಟೀಲ್ ಮಾತ್ರ ಲೋಕಸಭೆದಾಗ ತನ್ನ ಬಾವುಟ ಹಾರಿಸ್ತಾನೆ ಯುವಕದ ನೋಡ್ರಿ. ರಾಯಚೂರದ ಪ್ರತಿ ಹಳ್ಳಿಗಳಲ್ಲಿ ವಿಚಾರ ಮಾಡಿದಾಗ ಕಾಕ ರವಿ ಪಾಟೀಲ್ ಈ ಸಾರಿ ನಾವು ಆರಿಸ್ತರ್ತೇವೆ. ಇದೇ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಲೋಕಸಭೆ ಪ್ರವೇಶ ಮಾಡ್ತಾರ. ಅದು ಎಸ್ ಟಿ ಮೀಸಲಿದ್ದ ಕಾರಣ ಯಾಕೆ ದಕ್ಷಿಣ ಭಾರತದಾಗ ಮತ್ತು ಮಂತ್ರಿ ಕೊಡೋ ಸಲುವಾಗಿ ಎಸ್ ಟಿ ಮೀಸಲು ಕೋಟಾದಾಗ ಮಂತ್ರಿನೂ ಆಗಬಹುದು. ರಾಯಚೂರದ ಮಹಾಜನತೆ, ಪುಣ್ಯವಂತ ಜನತೆ, ರವಿ ಪಾಟೀಲ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ನನಗೆ ತಿಳಿಸ್ರಿ. ಇದೇ ಪ್ರತಾಪ್ ಸಿಂಹ ಮತ್ತು ಸೂರ್ಯ ಯಾವ ರೀತಿ ಸೋಲ್ತಾರ ಅನ್ನೋದು ಪೆನ್ ಟು ಪೆನ್ ಮಾಹಿತಿ ಕೊಟ್ಟಿದ್ದೀನಿ. ಜನ ಇವತ್ತೇನು ಬಯಸಾಕತ್ತಾರ ಗೊತ್ತಿತ್ತೇನ್ರಿ? ಶಾಂತಿ, ತಾಳ್ಮೆ, ನೆಮ್ಮದಿ, ಭಾವೈಕ್ಯತೆ ಮೂರು ಸೂತ್ರಗಳನ್ನು ಅಳವಡಿಸಿಕೊಂಡು ಬದುಕಿದರೆ ಮಾತ್ರ ಶಾಂತಿಯ ನೆಮ್ಮದಿಯ ನೆಲೆ ಅಂತಾರ. ಅದರ ಸಲುವಾಗಿ ಇದು ದಕ್ಷಿಣ ಕರ್ನಾಟಕದ ಮೂರು ಕ್ಷೇತ್ರದ ಒಂದು ಸುದ್ದಿ ತೊಗೊಂಬಂದಿನಿ. ಇದೇ ಇನ್ನು ಮುಂದೆ ಪ್ರತಿಯೊಂದು ಕ್ಷೇತ್ರದ ಮಾಹಿತಿಯನ್ನು ಮಾಹಿತಿ ಸಖತ್ತಾಗಿ ಯಾವ ರೀತಿ ನಾವು ಸಮೀಕ್ಷೆ ಮಾಡ್ತೀವಿ, ಕೆಳಮಟ್ಟದಿಂದ ಹಿಡಿದು ಉದ್ಯೋಗಪತಿವರೆಗೆ ಹೋಗಿ ನಾವು ಸಮೀಕ್ಷೆ ಮಾಡಿ ಪಿನ್ ಟು ಪಿನ್ ಮಾಹಿತಿ ಕೊಡ್ತೀವಿ. ಅದರದ ಸಾರಾಂಶ. ಹಂಗಾದ್ರೆ ರಾಯಚೂರು ಮಹಾಜನತೆ ರವಿ ಪಾಟೀಲ್ ಎಂ ಪಿ ಆರಿಸಿ ಕಳಿಸ್ತೀರಿ. ಇದೇ ಮ ಪ್ರತಾಪ್ ಸಿಂಹ ಮತ್ತು ಸೂರ್ಯನ ಹೆಂಗೆ ಸೋಲಿಸ್ತೀರಿ?
ಅದನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ಬೇಕಲ್ರಿ. ಭಾರತೀಯ ಜನತಾ ಪಕ್ಷದಲ್ಲಿ ಯಾರು ಜಾತಿ ಹಿಂದೂ ಮುಸ್ಲಿಂ ಮಾಡಿಲ್ಲ ಅಂಥವ್ರು ಮಾತ್ರ ಎಂ ಪಿ ಆಗ್ತಾರೆ. ಹಾಗಾದ್ರೆ ಇಪ್ಪತ್ತೆಂಟರಾಗ ಯಾರ್ಯಾರು ಜಾತಿ ಗಲಭೆ ಮಾಡಿಲ್ಲ, ಬೆಂಕಿ ಮಾತು ಮಾತಾಡಿಲ್ಲ, ದೇಶದ ಮಾತು ಮಾತಾಡಿಲ್ಲ, ಸಣ್ಣ ಸಣ್ಣ ವಿಷಯ ದೊಡ್ಡದಾಗಿ ಮಾಡಿಲ್ಲ ಅಂಥವ್ರು ಮಾತ್ರ ಆರಿಸಿ ಬರ್ತಾರೆ. ಅಂಥವ್ರು ಇಪ್ಪತ್ತೆಂಟರಾಗ ಎಷ್ಟು ಮಂದಿ ಅದಾರ ರೀ? ಇಬ್ಬರೇನೋ ಒಬ್ರು ಇರ್ಬೋದು ಅಷ್ಟೆ ನಮ್ಮ ಸಮೀಕ್ಷೆ ಪ್ರಕಾರ. ಆದ್ರೆ ಅಲ್ಲಿ ಸೋಲೋದು ಮಾತ್ರ ಇವರಿಬ್ಬರು ಖಚಿತ. ಡಿ ಕೆ ಸುರೇಶ್ ಮಾತ್ರ ಭಾರಿ ಮತಗಳ ಅಂತರದಿಂದ ಆರಿಸಿ ಬರ್ತಾರ. ಡಿ ಕೆ ಸುರೇಶ್ ಅಜಾತ ಶತ್ರು. ಯಾಕಂದರೆ ಡಿ ಕೆ ಸುರೇಶ್ ಲೋಕಸಭಾದಾಗ ಅತಿ ಅವಶ್ಯ ಪ್ರವೇಶ ಮಾಡೋದು ಅವಶ್ಯಕತೆ ಐತಿ. ಯಾಕಂದ್ರೆ ಅವ್ರ ತ ಅಣ್ಣ ನಾಳೆ ಇಲ್ಲಿ ಮುಖ್ಯಮಂತ್ರಿ ಆಗೋ ಚಾನ್ಸು ಐತ್ರಿ. ಯಾಕಂದರೆ ಡಿ ಕೆ ಶಿವಕುಮಾರ ಕರ್ನಾಟಕ ರಾಜ್ಯದಾಗ ಕಾಂಗ್ರೆಸ್ ಪಕ್ಷವನ್ನು ನೆಲಮಟ್ಟದಿಂದ ಕಾರ್ಯಕರ್ತರನ್ನು ಗಟ್ಟಿಯಾಗಿ ಸಂಘಟನೆ ಮಾಡಿ ಮುಖ್ಯಮಂತ್ರಿ ಆಗಲೇಬೇಕು ಅನ್ನುವ ಹಠ ತೊಟ್ಟುವಾಗ ಹಣೆ ಬರದಾಗ ಇದ್ದಿರ್ಕಿಲ್ಲ ಸಿದ್ದರಾಮಯ್ಯ ಆದರು. ಆದರೆ ಇನ್ನು ಮುಂದೆ ಚಾನ್ಸ್ ಐತೆ ನೋಡೋಣ್ರಲ್ಲ. ಅವರು ಬೆನ ಬೆನ್ನ ಎಂ ಬಿ ಪಾಟೀಲು ಅದಾರ. ಎಂ ಬಿ ಪಾಟೀಲ್ ಆದಮೇಲೆ ಎಲ್ಲರೂ ಡಿ ಕೆ ಶಿವಕುಮಾರ್ಗೆ ಚಾನ್ಸ್ ಸಿಗ್ತಿರ್ಬೇಕು. ಈಗ ಹೈಕಮಾಂಡ್ ಏನು ವಿಚಾರ ಮಾಡಕತ್ತೈತಿ ಕಾದ ನೋಡೋಣ್ರಿ. ನಾ ರೀ ರಾಯಚೂರ್ದ ಸಮೀಕ್ಷೆ ಕೊಟ್ಟಿನಿ, ಹೆಂಗೆ ಅನಿಸೈತ್ರಿಪ್ಪ ಈ ವಿಡಿಯೋ? ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ರವಿ ಪಾಟೀಲ್ ಈಗ ಅಲ್ಲಿ ಜನಪ್ರಿಯ ವ್ಯಕ್ತಿ, ಮನೆ ಮಗ, ಎಲ್ಲರಿಗೂ ಪ್ರೀತಿ ಪ್ರಶಂಸೆಗೆ ಪಾತ್ರನಾದಂಥ ರವಿ ಪಾಟೀಲ್ ಎಂ ಪಿ ಆಗೋದು ಖಚಿತ. ನಮ್ಮ ಭವಿಷ್ಯ ಕಾಲಜ್ಞಾನದ ಭವಿಷ್ಯ. ಹಂಗಾದ್ರೆ ಕಡಕ ಕಾಕ ಮತ್ತೊಂದು ಸುದ್ದಿ ತೊಗೊಂಡು ಬರ್ತಾನ. ನಮಸ್ಕಾರ.